ಆ ಎಲ್ಲ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಟೈಮ್ ಒಂದು ಸುಮಾರು ಹನ್ನೊಂದು ಗಂಟೆ ಆಗ್ತಾ ಬರ್ತೈತೆ. ಇನ್ನು ಚೆಕ್ಔಟ್ ಆಗೋ ಸಮಯ. ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿ ಫುಲ್ ನಿಂತ್ಕೊಂಡಿದ್ರಿ. ಇಲ್ಲ ನಾವು ಹುಡುಗಿರೋ ರೀಲ್ಸ್ ಗೀಲ್ಸ್ ಎಲ್ಲ ಮಾಡ್ಕೊಂಡು ಶೂಟ್ ಮಾಡ್ಕೊಂಡು ಸಾಯ್ತವ್ರೆ, ನೋಡ್ಬೋದು. ಇಲ್ಲಿ ನೋಡ್ರಿ, ಫುಲ್ ಎಲ್ಲ ರೆಡಿಯಾಗಿ ಯಾವುದೋ ಮೋನಿಕಾ ಸ್ಟೆಪ್ಗೆ ಡ್ಯಾನ್ಸ್ ಆಡ್ತಾವ್ರೆ. ಇಲ್ಲಿ ವಿಡಿಯೋಗ್ರಾಫರು ನೋಡ್ರಿ. ರೆಸಾರ್ಟ್ ನೋಡ್ರಿ ಹೆಂಗೈತೆ ಅಂತ. ನೈಟಲ್ಲೇನೋ ಕಾಣಿಸಿರಲ್ಲ ನಿಮಗೆ. ನಮ್ಮ ರೆಸಾರ್ಟ್ ಇದು ಎಂಟ್ರೆನ್ಸು. ಕಾರ್ ಒಂದು ನಾಲ್ಕೈದು ಗಾಡಿ ಪಾರ್ಕ್ ಮಾಡ್ಬೋದು ಅಷ್ಟೇ. ನೋಡ್ರಿ, ನಮ್ಮ ಬಲರಾಮನ್ ಇಲ್ಲ ಹಾಕಿದ್ದೀನಿ. ಇನ್ನೊಂದು ಯಾವುದೋ ಎರ್ಟಿಗ, ಇದು ರುಮೇನಿಯಾ, ಇದು ಹೊಡ್ತೈತೆ. ಇದು ನಮ್ಮ ಎಂಟ್ರೆನ್ಸು ನೋಡಿ, ಪ್ರಾನ್ಸ್ ಪಾರ್ ಬೀಚ್ ರೆಸಾರ್ಟ್ ಅಂತ. ಇಲ್ಲಿ ಆ್ಯಕ್ಚುಲಿ ಇದು ರೆಸ್ಟೋರೆಂಟು, ಎಲ್ಲ ಲೈಕ್ ಟಿಫನ್ ಎಲ್ಲ ಸಿಗುತ್ತೆ. ಇದು ಇವರು ಲೈಕ್ ಆಫೀಸ್ ಇದು. ಏನೇ ಇದ್ರು ಇಲ್ಲೆಲ್ಲ queries twenty four hours available ಇರ್ತಾರೆ ಇವರು. ಏನೇ ಬೇಕಾದ್ರೂ ಡೌಟ್ಸು ಇಲ್ಲಿ ಕೇಳ್ಬೋದು. ಇದು ಇನ್ನೊಂದು ನಮ್ಮ ರೂಮ್ಗೆ ಎಂಟ್ರೆನ್ಸ್. ಇದು ಎಲ್ಲ ಒಂಥರ ಆ್ಯಂಟೀಕ್ ಥರ ಐತೆ ಗುರು, ಓಲ್ಡ್ ಜನ್ರೇಷನ್ ಥರ ಚೆನ್ನಾಗಿ ಮಾಡೋರೆ ಪೇಂಟ್ ಎಲ್ಲ ಪ್ರತಿಯೊಂದೂ. ಇದು ನಾವು ಲೈಕ್ ಬೀಚಲ್ಲೆಲ್ಲ ಆಡ್ಕೊಂಬಂದ್ಮೇಲೆ ಇದು ಬಂದ್ಬಿಟ್ಟು ಲೈಕ್ ರೈನ್ ಡ್ಯಾನ್ಸ್ ಅಂದರೆ ಲೈಕ್ ಸ್ನಾನ ಗೀನ ಮಾಡೋಕ್ಕಿದು. ಇದು ಬಂದ್ಬಿಟ್ಟು ಇನ್ನೊಂದು ರೂಮು. ಇಲ್ಲಿ ನೋಡ್ರಿ, ಓಲ್ಡ್ ಟೆಲಿಫೋನ್ ಯಾವ ಥರ ಇಟ್ಟವ್ರೆ ನೋಡ್ರಿ, ಸಖತ್ತಾಗೈತಲ್ಲ. ಬಟ್ ವರ್ಕ್ ಆಗಲ್ಲ, ಇಟ್ಟವ್ರೆ ಶೋಕಿಗೆ. ತೆಂಗಿನ ಮರಗಳೆಲ್ಲ ಇದ್ದಾವೆ ಬೇಜಾನು. ಚೆನ್ನಾಗಿ ಇಟ್ಟವ್ರೆ ಕ್ಲೀನಾಗಿ. ಅಲ್ಲಿ ನೋಡ್ರಿ, ಡಿಸೈನ್ ಆರ್ಕಿಟೆಕ್ಟ್ ಎಲ್ಲ ಸಖತ್ತಾಗಿ ಮಾಡೋರು, ಅದೊಂದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ನೋಡ್ರಿ ಇನ್ನೊಂದು, ಇದೇನು ಗೊತ್ತಾ, ಶಂಖ ಇದು, ಕಾನ್ಸ್ ಪಾರ್ ಅಂತ ಶಂಖ ಶೆಲ್ ಬರುತ್ತೆ ಗೊತ್ತಾ, ಅದನ್ನ ಇದು ಮಾಡಿಟ್ಟಿರೋದು. ಒಂಥರ ಚಿಕ್ಕ ಪೂಲ್ ಥರ, ಬಟ್ ಎಲ್ಲ ಗಿಡ ಮರಗಳೇ ತುಂಬ ಇದೆ. ಈ ಕಡೆ ಲೋ ಎಲ್ಲೆಲ್ಲಿ ಮಾಡ್ತೀರಾ ನೀವು ವಿಡಿಯೋಗಳು, ಇಲ್ಲೊಂದು ಕಡೆ ಮಾಡ್ಕೊಂಡು ಕೂತಾರ, ಲೊಕೇಶನ್ ಸೆಟ್ ಆಗಿಲ್ಲ ಅಂತ. ಇದು ಅಟ್ಟು ಹೇಳದ್ನಲ್ಲ ನಿನ್ನೆ ಹೇಳ್ದಂಗೆ, ಎಲ್ಲರನ್ನ ಲೈಕ್ ಡ್ರಿಂಕ್ಸ್ ಗಿಂಕ್ಸ್ ಮಾಡೋಂಗಿರೋ ಪಾರ್ಟಿ ಗಿಟಿ ಮಾಡೋರು ಇಲ್ಲೆಲ್ಲ ಮಾಡ್ತಾರೆ. ಇದು ಇನ್ನೊಂದು ರೂಮು. ನಾವು ತೊಗೊಂಡು ಸ್ಟೇ ಬಂದ್ಬಿಟ್ಟು ಇದು ಆ್ಯಕ್ಚುಲಿ ಲಾಸ್ಟ್ದು. ಸಖತ್ತಾಗಿತ್ತು ಅಂದ್ಕೊಳ್ಳಿ ವೈಬು, ಒಳ್ಳೆ ಎಂಜಾಯ್ ಮಾಡಿದ್ರಿ. ತುಂಬ ಚೆನ್ನಾಗಿತ್ತು ಟ್ರಿಪ್ಪು. ಎಷ್ಟೋ ವರ್ಷಗಳಾದಮೇಲೆ ಒಂದು ಫ್ರೆಂಡ್ಸ್ ಜೊತೆ ಒಂದು ಟ್ರಿಪ್ ಬಂದು ಸಖತ್ ಇಷ್ಟ ಆಯಿತು, ತುಂಬ ಖುಷಿ ಆಯಿತು. ಅಪ್ಪ ಒಳ್ಳೆ ಜಾಲಿ ಮಾಡಿದ್ರಿ ಅನ್ಕೊಂಡ್ರಿ, ನೆಕ್ಸ್ಟ್ ಲೆವೆಲ್ಲು. ರೂಮು ಅಷ್ಟೇ ಕ್ರೇಜಿಯಾಗಿತ್ತು. ಸರ್ವೀಸ್ ಮಾತ್ರ ಗುರು ಎ ಒನ್ ಸರ್ವೀಸು. ಏನೇ ಕೇಳಿದ್ರು ಮುಜುಗರ ಇಲ್ದಿರ ಅಣ್ಣ. ಈ ಟೈಮಲ್ಲಿ ಮಿಡ್ ನೈಟಲ್ಲಿ ನಮ್ಮ ಒಬ್ಳು ಸುಷ್ಮಿಗೆ ಸಿಕ್ಕಾಪಟ್ಟೆ ಕಾಲು ನೋವು ಬಂದ್ಬಿಡ್ತು. ಕಾಲು ನೋವು ಅಂದರೆ ಅಳ್ತಾನೆ ಇದ್ಲು ಬಿಡ್ರಿ ಕಾಲು ನೋವಿಗೆ, ಹತ್ಕೊಂಬಿಟ್ಲು. ಅದಕ್ಕೆ ಸಡನ್ನಾಗಿ ಫೋನ್ ಹಾಕಿ ಅಣ್ಣ ಟ್ಯಾಬ್ಲೆಟ್ ಬೇಕಣ್ಣ ಅಂತ ಅಂದ ತಕ್ಷಣ ರಾತ್ರಿ ಬಂದು ತಂದ್ಕೊಟ್ಟವ್ರೆ. ಸಿಕ್ಕಾಪಟ್ಟೆ ಒಳ್ಳೆ ಮನುಷ್ಯ ಗುರು ಇಲ್ಲಿ ಸರ್ವೀಸ್ ಮಾಡ್ದವ್ರು ಎಲ್ಲರೂ. ಆಮೇಲೆ ಫುಡ್ ವಿಚಾರಕ್ಕೆ ಬಂತಂದರೆ ಫುಡ್ ಅಂತೂ ಎ ಒನ್ ಫುಡ್ ಗುರು, ಏನೋ ಅನ್ಕೊಂಡಿದ್ರೆ. ಆಮೇಲೆ ಇನ್ನೊಂದು ಏನಂತಂದರೆ ಇದರಲ್ಲಿ ಇನ್ನೊಂದು ಟ್ವಿಸ್ಟು, ಆ್ಯಕ್ಚುಲಿ ನಾವು ಲೈಕ್ ಆಚೆಕಡೆ ಏನು ರೇಟ್ ಐತೋ ಅದೇ ರೇಟು ಕೂಡ ನಾವು ಬೀಚ್ ಎದುರುಗಡೆ ಇರೋ ರೆಸಾರ್ಟಲ್ಲಿ ಇರೋದು. ನಾ ಈ ರೆಸಾರ್ಟಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ, ಯಾಕಂದರೆ ಬೀಚ್ ಆಪೋಸಿಟ್ ಎಲ್ಲ ಇರೋ ರೆಸಾರ್ಟ್ ಇದು.
ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ ಅಂದ್ಕೊಂಡಿದ್ರಿ, ಬಟ್ ರೀಸನಬಲ್ ಪ್ರೈಸ್ ಗುರು. ಸೀರಿಯಸ್ ಆಗಿ ನೆನ್ನೆ ಊಟ ಮಾಡಿದ್ರಿ, ಸಕ್ಕತ್ತಾಗಿತ್ತು ಊಟ ಕೂಡ, ರೀಸನಬಲ್ ಪ್ರೈಸು, ಮೋಸನೇ ಇಲ್ಲ ಕೊಡೋಕ್ಕಿಲ್ಲಿ. ಈ ರೆಸಾರ್ಟಿಗೆ ಬರೋರು ದಯವಿಟ್ಟು ಬಂದು ಒಂದ್ಸರಿ ಚೆಕ್ಔಟ್ ಮಾಡಿರಿ, ತುಂಬ ಚೆನ್ನಾಗಿದೆ, ಕ್ಲೀನಾಗಿ ಇಟ್ಟಿದ್ದಾರೆ. ಮಣ್ಣಲ್ಲಿ ಆಡ್ಬೇಕಂದ್ರೆ ಚಿಕ್ಕ ಮಕ್ಕಳಿಗೆ ಇದು ಆಟ ಆಡೋಕ್ಕೆ ಜಾಗ ಕೂಡ ಐತೆ. ತುಂಬ ರೂಮ್ಸ್ ಏನಿಲ್ಲ, ಒಂದು ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು ಯೋ ಒಂದು ಆರೋ ಏಳೋ ಇರ್ಬೋದು ಅಷ್ಟೇ. ಅದು ಬಿಟ್ಟರೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಏನಿಲ್ಲ. ಇಲ್ಲಿಂದ ಬೀಚು ಕೂಡ ಕಾಣುತ್ತೆ ನೋಡ್ರಿ, ಅದೇ ಬೀಚು ಅಲ್ಲಿ ಏನು ಕಾಣಿಸ್ತದೆ ಅದೇ ಬೀಚು. ಬಟ್ ವ್ಯೂ ಕಾಣಿಸಲ್ಲ ಅಷ್ಟೇ, ಬಾಲ್ಕನಿ ವ್ಯೂ. ಅದು ಬಿಟ್ಟರೆ ನೆಲ ಕಾಣುತ್ತೆ. ಸ್ನೇಹಿತರೆ ಫೈನಲಿ ಬಾಯ್ ಬಾಯ್ ಆಡೋ ಸಮಯ ಒಂದೇ ಬಿಡ್ತು, ಅಲ್ಲಿಂದ ಹೊಡೋಣ ಗೈಸ್. ಬಾಯ್ ಬಾಯ್ ಉಡುಪಿ. ಇಲ್ಲಿಂದ ಹೊಡ್ತಾ ಇದ್ರಿ ಡೈರೆಕ್ಟ್ ನಮ್ಮ ಪಯಣ ಕಟೀಲು ಕಡೆಗೆ. ಅದೇ ಒಂದು ದೇವಸ್ಥಾನ ಇದೆ, ಅದ್ ನೋಡ್ಕೊಂಡು ಸೀದಾ ನಮ್ಮ ದರ್ಶನ
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು? ಹೇ, ಸೈಲೆಂಟ್ ಸೈಲೆನ್ಸ್.
ದರ್ಶನ ನೆಕ್ಸ್ಟ್ ಎಲ್ಲ ಧರ್ಮಸ್ಥಳ ತಾನೆ, ಆ ಶಿಶಿಲೇಶ್ವರ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ರಿ.
ಶಿಶಿಲೇಶ್ವರ.
ಅಂದ್ರೆ ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗ್ತಾ ಇಲ್ಲ, ಶಿಶಿಲೇಶ್ವರಕ್ಕೆ ಹೋಗಿ
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಇವಳು ಬಾಯಿ ನೋಡ್ರಿ ಇವಳು. ಅಲ್ಲೋಗಿ ಅಲ್ಲೊಂದು ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು ಸೀದಾ ಮನೆ ಕಡೆ ಹೋಗೋದು. ಬನ್ನಿ ಓಡೋಣ. ಹೋಟ್ಲಿಗೆ ಅಂತ ನಿಲ್ಸಿದ್ರೆ ಉಡುಪಿ ಸ್ವೀಟ್ ಹೌಸ್ ಹತ್ರ ಹೋಗಿ ಇವಾಗ ನಾಷ್ಟ ಇಷ್ಟ ಮಾಡಿಕೊಂಡು ಇಲ್ಲಿಂದ ಓಡೋ ಸಮಯ. ಏನು ಜಾಸ್ತಿ ಏನಿಲ್ಲ, ನಾಷ್ಟ ಏನು ಮಾಡಿಲ್ಲ, ಅದೇ ಕಾರಣಕ್ಕೆ ಡೈರೆಕ್ಟ್ ಊಟ ಮಾಡ್ತಾ ಇರೋದು. ಎಲ್ಲ ಇಲ್ಲೇ ಕೂತಿದ್ರೆ ಒಂದು ಆರ್ಡರ್ ಆರ್ಡರ್ ಮಾಡಿದ್ದೀರಿ, ಒಂದು ನಾಲ್ಕು ಫುಲ್ ಮೀಲ್ಸ್ ಊಟ ಮಾಡ್ಕೊಂಡು ಹೊಡ್ತಾ ಇರೋದು. ಇವಳು ರಾತ್ರಿ ಹತ್ಕೊಂಡು ಕೂತಿದ್ಲು ಕಾಲು ನೋವು ಅಂತ, ಇವಾಗ ನೋಡ್ರೆ ಫುಲ್ಲು ಎನರ್ಜಿ
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸಾಯ್ತಾವಳೆ. ಲೇ ಅದಕ್ಕೆ ಹೇಳೋ ಜೀವನದಲ್ಲಿ ತಿನ್ಬೇಕು ಅಂತ. ಹಾಂ ಸ್ನೇಹಿತರೆ ಕಟೀಲು ದೇವಸ್ಥಾನ ಅಂತ ಬಂದ್ರಿ ಇಲ್ಲಿ ನೋಡ್ರಿ, ಅವ್ರು ಹೆಂಗೆ ಡ್ಯಾನ್ಸ್ ಆಡ್ತಾರೆ. ಆಮೇಲೆ ಇನ್ನೊಂದು ಸರ್ಪ್ರೈಸಿಂಗ್ ಏನಪ್ಪಾ ಅಂತಂದ್ರೆ ಇಲ್ಲಿ ನೋಡ್ರಿ ಯಾರವ್ರೆ, ನೀವು ಯಾರು ಲಾಗಲ್ಲಿ ನೋಡಿರಲ್ಲ ಅವಳನ್ನ. ಅವಳು ಬಂದ್ಬಿಟ್ಟು ಹರ್ಷಿದಾ ಅಂತ, ಅವಳು ನನ್ನ ಕ್ಲಾಸ್ಮೇಟು. ಆಕಸ್ಮಿಕವಾಗಿ ಇಲ್ಲಿ ಸಿಕ್ಬಿಟ್ಟು ಅವಳೆ. ನನ್ನ ಆಯ್ಕಪ್ಪು.
ಯೂಟ್ಯೂಬಾ?
ಹಾ
ಹಾಯ್.
ಇಲ್ಲಿ ನೋಡಿದ್ರೆ ಎಲ್ಲ ಲೈಕ್ ಏನೋ ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡ್ತಾರೆ. ದರ್ಶನ ಸಕ್ಸಸ್ಫುಲಿ ಮುಗೀತು, ಬಟ್ ಇವ್ರ ಜೊತೆ ಎಲ್ಲ ಟೈಮ್ ಪಾಸ್ ಮಾಡ್ಕೊಂಡು ಸ್ನೇಹಿತರೆ ಪ್ಲಾನ್ ಅಲ್ಲಿ ಸ್ವಲ್ಪ ಸಿಕ್ಕಾಪಟ್ಟೆ ಚೇಂಜಸ್ ಆಗ್ಬಿಟ್ಟು ಇವಾಗ ಎಲ್ಲ ಬೈದಿರಿ ಅಟ್ ಪ್ರೆಸೆಂಟ್ ಅಂತಂದ್ರೆ ನೇತ್ರಾವತಿ ನದಿ ಹತ್ರ ಇದ್ರಿ ಧರ್ಮಸ್ಥಳ ಅಲ್ಲಿ ನೋಡ್ಬೋದು. ನೀರೊಂದು ರೇಂಜಿಗೆ ಐತೆ. ಎಲ್ಲ ಇಲ್ಲಿ ಕೈಕಾಲು ಮಕ ತೊಳ್ಕೊಂಡು ದರ್ಶನಕ್ಕೆ ಹೋಗೋಣ ಅಂತ ಪ್ಲಾನ್ ಹಾಕಿರೋದು. ಹೋಗ್ರ ಕಾಲು ತೊಳ್ಕೊಳ್ರ ನೋಡ್ರಿ. ನೇತ್ರಾವತಿ ನದಿ ಅಟ್ ಪ್ರೆಸೆಂಟು ನೀರೇನು ಅಷ್ಟೊಂದು ಹೆವಿ ಏನು ನೀರಿಲ್ಲ, ಫುಲ್ ಸ್ಲೋ ಆಗಿ ಹರಿತಾ ಐತೆ. ಮಳೆ ಹಂಗಾರೆ ಕಮ್ಮಿ ಆಗಿದೆ ಅಂತ ಅರ್ಥ. ಸ್ನೇಹಿತರೆ ಫೈನಲಿ ನಾವು ಧರ್ಮಸ್ಥಳ ರೀಚ್ ಆಗೇ ಬಿಟ್ರೆ ನಮ್ಮ ಮಂಜುನಾಥ ಸ್ವಾಮಿ ದರ್ಶನ ಮಾಡೋಣ ಅಂತ. ಯಾಕ ಪ್ಲಾನಲ್ಲಿ ಸಿಕ್ಕಾಪಟ್ಟೆ ಚೇಂಜಸ್ ಆಗ್ಬಿಡ್ತು, ಎಲ್ಲಿ ಹೋಗ್ಬೇಕು ಎತ್ತ ಅಂತ. ನೋಡ್ರಿ ಧರ್ಮಸ್ಥಳ ಆರ್ಚ್ ಕಾಣಿಸ್ತಾ ಇದೆ, ಇವಾಗ ಎಂಟ್ರಿ ಆಗ್ತಾ ಇದ್ರಿ.
ಜನ ಅಂತ ಹೇಳ್ಕೊಳ ಜನ ಇದು ಏನಿಲ್ಲ ಅಂತ ಪಾರ್ಕಿಂಗ್ ಅಲ್ಲಿ ನೋಡ್ರೆ ಗೊತ್ತಾಗ್ತಾ ಐತೆ. ಪಾರ್ಕಿಂಗ್ ಒಂದ್ಸರಿ ನೋಡ್ರೆ ಗೊತ್ತಾಗ್ಬಿಡುತ್ತೆ. ನೇತ್ರಾವತಿ ನದಿ ಹತ್ರ ಅಷ್ಟೊಂದು ಜನ ಇಲ್ಲ ಅಂತ ಗೊತ್ತಾಯ್ತು, ಅದೊಂದು ಕ್ಲಾರಿಟಿ ಬಂತು. ಒಳಗಡೆ ಹೋಗಿ ನೋಡ್ಬೇಕು ಏನ್ ಕತೆ ಅಂತ. ನಮ್ಮ ಟಿ ಟಿಗಳು ಎಲ್ಲ ಬೋರ್ಡ್ ಗಾಡಿಗಳು ಕಮ್ಮಿ ಅವೆ. ಮೋಸ್ಟ್ಲಿ ಎಲ್ಲ ಕೃಷ್ಣ ದೇವಸ್ಥಾನ ಕಡೆ ಹೋಗಿರ್ಬೇಕು. ಏನೋ ಅದು ತುಳಸಿ ಪೂಜೆ ಅಂದ್ಬಿಟ್ಟು ಎಲ್ಲ ಆ ಕಡೆ ಹೊರಟು ಬಿಡೋರೆ. ಇಲ್ಲಿ ರೋಡ್ ನೋಡ್ಬೋದು ನೋಡ್ರಿ, ಖಾಲಿ ಹೊಡಿತೈತೆ. ಇಷ್ಟೊತ್ತಿಗೆಲ್ಲ ಇಲ್ಲಿ ಫುಲ್ ಜಾಮ್ ಆಗ್ಬಿಡಕಾಯ್ತು. ಜಾಮ್ ಆಗಿಲ್ಲ ಅದೃಷ್ಟಕ್ಕೆ. ನೋಡ್ರಿ ಬಂತು ಫೈನಲಿ. ಏ ನಮ್ಮ ಇಂಡಿಕೇಟರ್ ಹಾಕ್ರೋ ಎಂತ ನನ್ನ ಮಕ್ಕಳಪ್ಪ ನೀವು. ವೆಯ್ಟ್ ಕೊಡ್ತಿದ್ದೆ ಇದೇ ಬಾಳೆ ತರ್ಸ ನಮ್ಮ ಎಲ್ಲ ನಮ್ಮ ಆಡಿಯನ್ಸ್ಗೂ ಮಂಜುನಾಥ ಸ್ವಾಮಿ. ಕಮ್ಮಿ ಅವರೇ ಕಣ ಜನ ಕ್ಲೋಸ್ ಮಾಡಿದ್ದಂಗೆ ಅವ್ರೆ ಅನ್ಸ್ತಾ ಇದೆ ಯಾಕೋ ನಮ್ಗೆ ಸೀರಿಯಸ್. ಯಾಕಂದ್ರೆ ಒಬ್ರು ಇಲ್ಲ ಅಲ್ಲಿ ಕ್ಯೂ ಅಲ್ಲಿ. ಅಂದ್ರೆ ಇನ್ನೊಂದು ವಿಷಯ ಏನಪ್ಪ ಧರ್ಮಸ್ಥಳ ಅಂದ್ರೆ ಲೈಕ್ ರೂಮ್ಸ್ ಎಲ್ಲ ಲೈಕ್ ಹೊಸದಾಗಿ ಬೋನ್ ಸಿಸ್ಟಮ್ ಅದೇ ಕ್ಯೂ ಸಿಸ್ಟಮ್ ಎಲ್ಲ ಮಾಡವ್ರೆ. ನಾನು ಯಾವತ್ತೂ ಬಂದಿರಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ಬರ್ತಾ ಇರೋದು. ಅದೇ ಲೈನಲ್ಲಿ ಹೋಗ್ತಾ ಇದ್ದೀನಿ ನೋಡ್ರಿ. ಈ ಥರ ಲೈ ಇದರ ಮನೆಗಳಿರುತ್ತೆ ರೂಮ್ಸು. ಈಗ ಅದೇ ಲೈನಲ್ಲಿ ಎಲ್ಲರೂ ಹೋಗ್ತಾ ಇದ್ದಾರೆ ದರ್ಶನ ಮಾಡೋಕ್ಕೆ. ಖಾಲಿ ಹೊಡಿತೈತೆ ಅನ್ಕೊಳ್ರಿ ಧರ್ಮಸ್ಥಳ. ನೋಡ್ರಿ ಟೂ ಹಂಡ್ರೆಡ್ ರುಪೀಸ್ ಕ್ಯೂ ಅಲ್ಲಿ ಅವ್ರು ಯಾರೋ ಒಬ್ಬರೇ ಹೋಗಿದ್ದು, ಅವ್ರು ಯಾರೋ ಇಬ್ರು ಹೋದ್ರು ಒಂದು ಕಪಲ್ಲು. ಅವ್ರು ಬಿಟ್ರೆ ಯಾರೋ ಇಲ್ಲ, ಖಾಲಿ ಹೊಡಿತೈತೆ. ಐದೊಂದು ಆರಾಮಾಗಿ ಹೋಗ್ತಾ ಇದ್ದೀರಿ. ಹೋಗ ಒಂದ್ಸರಿ ಹೆಂಗೈತೆ ಏನು ಕತೆ ಅಂತ ನೋಡೋಣ. ಯಾಕಂದ್ರೆ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಈ ಥರ ಕ್ಯೂ ಸಿಸ್ಟಮ್ ಎಲ್ಲ. ನಾನು ಒಳಗಡೆ ಹೋಗಿರಲಿಲ್ಲ, ಇವತ್ತು ಬರ್ತಾ ಇದ್ದೀನಿ ಅದು ಇವ್ರ ಜೊತೆ. ಇದು ಮುಗಿಸ್ಕೊಂಡು ನೆಕ್ಸ್ಟು ಗೋಲ್ಡನ್ ಟೆಂಪಲ್ ಹೋಗೋ ಪ್ಲ್ಯಾನ್ ಐತೆ. ಫಸ್ಟು ಸಿ ಎನ್ ಜಿ ಹಾಕ್ಸ್ಬೇಕು, ಸಿ ಎನ್ ಜಿ ಖಾಲಿ ಆಗಿಬಿಟ್ಟಿದೆ. ಸಿ ಎನ್ ಜಿ ಹಾಕ್ಸ್ಕೊಂಡು ಗೋಲ್ಡನ್ ಟೆಂಪಲ್ ನೋಡ್ಕೊಂಡು ಮತ್ತೆ ರಿಟರ್ನ್ ಹೋಗೋ ಪ್ಲ್ಯಾನ್ ಇರೋದು, ನೋಡೋಣ. ಸೀರಿಯಸ್ ಸಖತ್ತಾಗಿ ಮಾಡೋರು ಎಲ್ಲರೂ. ಡೋರ್ಸ್ ಎಲ್ಲ ಸಖತ್ತಾಗೈತೆ. ಮೇಲೆ ನೋಡಿ ನೋಡ್ರಿ, ಫುಲ್ಲು ವುಡ್ ವರ್ಕೆ ಕ್ಲೀನಾಗಿ ಮೇಂಟೈನ್ ಮಾಡೋರ ನೋಡ್ರಿ, ಸಖತ್ತಾಗೈತೆ. ಆಮೇಲೆ ಸೀಟಿಂಗ್ ಒಳಗಡೆ ಕೂತ್ಕೊಳಕ್ಕೆ ಎಲ್ಲರಿಗೂ ಸಖತ್ತಾಗೈತೆ ಅನ್ಕೊಳ್ರಿ, ತುಂಬ ಇಷ್ಟ ಆಯಿತು. ಬಟ್ ರಶ್ ಇದ್ದಾಗ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ಬಟ್ ಅದೇ ಚೆನ್ನಾಗಿ ಮೇಂಟೈನ್ ಮಾಡೋರಲ್ಲ, ಒಂದು ಫ್ಯಾನ್ ಗೀನೆಲ್ಲ ದೊಡ್ಡ ದೊಡ್ಡದಾಗಿರುತ್ತೆ, ನೆಮ್ಮದಿ ಇದೆ. ಬಟ್ ತಿರುಪತಿ ಥರ ಅಷ್ಟೊಂದು ಹಿಂಸೆ ಇರಲ್ಲ, ಬಟ್ ಚೆನ್ನಾಗಿರುತ್ತೆ ಅನ್ಕೊಂಡಿದ್ದೀನಿ, ನೋಡೋಣ. ನೋಡ್ರಿ ಫುಲ್ ಎಂಟಿ ಖಾಲಿ ಹೊಡಿತಾ ಇದೆ, ಕ್ಲೀನ್ ಸ್ಟೇ ಎಲ್ಲ ಎಲ್ಲ ಸ್ಟೀಲ್ ಚೇರ್ಗಳು ಕಂಫರ್ಟಬಲ್ ಆಗಿರುತ್ತೆ. ಅಲ್ಲಿ ನೋಡ್ರಿ ಸ್ವಲ್ಪ ಸ್ವಲ್ಪ ಲಿಮಿಟೆಡ್ ಲಿಮಿಟೆಡ್ ಜನಗಳು ಮಾತ್ರ ಬಿಡ್ತಾರೆ ನೋಡ್ರಿ. ಆ ಥರ ಎಲ್ಲರೂ ಕುಳ್ಸೋರೆ. ಆಮೇಲೆ ಟಿ ವಿಗಳು, ಟಿ ವಿನೂ ಐತೆ, ನ್ಯಾಷನಲ್ ಜಿಯೋಗ್ರಫಿ ಹಾಕಿದ್ದಾರೆ, ನೋಡೋರು ನೋಡ್ಬೋದು. ಚೆನ್ನಾಗಿದೆ ಅನ್ಕೊಳ್ರಿ, ಒಂಥರ ಒಳ್ಳೆ ಐಡಿಯಾ ಇದು. ಸ್ನೇಹಿತರೆ ಫೈನಲಿ ದೇವಸ್ಥಾನ ದರ್ಶನ ಎಲ್ಲ ಮುಗೀತು ಮಂಜುನಾಥ ಸ್ವಾಮಿದು. ಈಗ ಇಲ್ಲಿಂದ ನಾವು ಹೊರಡ್ತಾ ಇದ್ದೀರಿ. ಬರ್ತಾ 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 ಜನ ಜಾಸ್ತಿ ಆಗೋದು ನೋಡ್ರಿ. ಅವಾಗಲೇ ವೀಡಿಯೋಗೂ ಇವಾಗಲೇ ವೀಡಿಯೋಗೂ ಕಂಪೇರ್ ಮಾಡ್ಬೋದು ನೀವು, ಅದು ಏನಕ್ಕೆ ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಜನ ಆಗ್ಬಿಡೋರು. ಆಗಲೇ ಫುಲ್ ಖಾಲಿ ಹೊಡಿತಾ ಇದ್ರು ನಾವು ಬಂದಾಗ. Guys, how is the temple? ಹೆಂಗಿತ್ತು? ಇವಾಗ ಫಸ್ಟ್ ಟೈಮ್ ರೈಟ್?
ಹಾ, ಫಸ್ಟ್ ಟೈಮ್ ಫಸ್ಟ್ ಟೈಮ್.
ಹೆಂಗಿತ್ತು?
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
You are also first time right? How was the temple vibe?
Good, ತುಂಬಾ ಚೆನ್ನಾಗಿದೆ.
<laughs> ಚಿಲ್ ಮಾಡಿ, ವೆರಿ ಗುಡ್. ಚಿಲ್ ಮಾಡಿ. ಕನ್ನಡ ಕಲಿತಾವ್ರೆ, ಕನ್ನಡ ಬರುತ್ತವ್ರಿಗೆ. ಇವರಿಬ್ರು ನೋಡ್ರಿ, ಇವಳಂತೂ ಒಸಿ ಓಡ್ತಾಳಲ್ಲ ಇವಳು ವೈಷ್ಣವಿ, ಏನ್ ಓಡ್ತಾ ಇರೋದೆ ಬರ್ರಿ ಬರ್ರಿ. ಏ ವೈಷ್ಣವಿ, ಬಿರ್ರ ಓಡೋದಾಯ್ತಲ್ಲ ನಿಂದು
ಥು, ನಿನ್ ಜನ್ಮಕ್ಕೆ ಹೋಗು.
ನಿಂದು ಹಾ ದೇವಸ್ಥಾನ ಪ್ರಸಾದ ಕೊಡ್ತಾರೆ ಅಂದ್ರೆ ಸಾಕು ಜರ್ರ ಅಂತ ಓಡೋಗ್ಬಿಡ್ತಾಳೆ. ಯಪ್ಪ ಸ್ವಾಮಿ, ಇನ್ನು ಒಬ್ಬನೇ ಕಾಯಿ ತಗೊಂಡಿದ್ದೀನಿ, ಯಾರು ತಗೊಂಡ್ಲಿಲ್ಲ. ಇವಾಗ ನಮ್ಮ ಪಯಣ ಎಲ್ಲಿಗೆ ಅಂತ ಗೊತ್ತಿಲ್ಲ. ನೆಕ್ಸ್ಟು ಸೌದಡ್ಕ ಗಣೇಶಗೆ ಹೋಗ್ಬೋದು, ಸೌದತ್ತಿ ಗಣೇಶಗೆ. ಅಲ್ಲಿ ಮುಗಿಸ್ಕೊಂಡು ಡೈರೆಕ್ಟ್ ಬೆಂಗಳೂರು ಇರ್ಬೋದು ನಮ್ಮ ಪ್ಲ್ಯಾನು. ಬಟ್ ಏನಾಗುತ್ತೆ ಗೊತ್ತಿಲ್ಲ, ಚೇಂಜಸ್ ಇರ್ಬೋದು. ಸ್ನೇಹಿತರೆ, ಅಲ್ಲಿ ನೋಡ್ರಿ ಪಕ್ಷಿಗಳು ಎಷ್ಟು ಸಕ್ಕದಾಗಿ ಆಡ್ತಾವೆ. ಇನ್ನು ಸನ್ಸೆಟ್ ಆಗ್ತಾ ಐತೆ, ಆಲ್ಮೋಸ್ಟ್ ಅಲ್ಲಿ ಟೈಮ್ ಆರೂವರೆ ಏಳು ಆರೂವರೆ ಆಗ್ತಾ ಬರ್ತೈತೆ. ಇಲ್ಲಿ ಚಂದ್ರಾವನ, ಇಲ್ಲಿ ನೋಡ್ರಿ ಪಕ್ಷಿಗಳು ಏನಿಲ್ಲ ಫುಲ್ ರೌಂಡ್ ಹೊಡಿತೈತೆ. ಬಟ್ ಇವಳು ಫೀಲ್ ಆಗ್ತಾ ಇರೋದೇನಂದ್ರೆ ನನಗೋಸ್ಕರ ರೌಂಡ್ ಹೊಡಿತೈತೆ ಅಂತ ಫೀಲ್ ಆಯ್ತವಳೆ. ಎಂಥ ಮುಂಚ ಹೇಳಿ ಇವಳು, ಛೇ ಸಕ್ಕದಾಗಿದೆ. ಎಲ್ಲ ಅವ್ರವ್ರ ಮನೆಗೆ ಗೂಡ್ಗೆ ಹೋಯ್ತೈತೆ. ಇವಾಗ ನಾವು, ಓ ಇಲ್ಲ ನಾನೇ ಬೇರೆ ಐತೆ, ಸೀದಾ ಡೆಲಿಫೆಂಟ್. ನಮ್ಮ ಪಯಣ ಇವಾಗ ಸೌದಡ್ಕ ಗಣೇಶ ಕಡೆಗೆ. ಅಲ್ಲಿ ಹೋಗ್ಬಿಟ್ಟು ಒಂದು ನಮಸ್ಕಾರ ನಮಸ್ಕಾರ ಹಾಕ್ಕೊಂಡು, ಆ- ಆನೆ ಇರುತ್ತೆ, ಬಟ್ ಆನೆದೊಂದು ಕ್ಯಾಂಪ್ ಐತೆ, ಅಲ್ಲಿರುತ್ತೆ ಅದು. ಹಾಂ, ಗೊತ್ತಿಲ್ಲ ಸ್ನೇಹಿತರೆ. ಫೈನಲಿ ನಾವು ಡೆಸ್ಟಿನೇಷನ್ ರೀಚ್ ಆಗಿದ್ದೀರಿ, ಸೌತಡ್ಕ ಗಣೇಶ ನೋಡ್ಬೋದು. ಇಲ್ಲಿ ಆಲ್ರೆಡಿ ಇಲ್ಲಿದ್ದೀರಿ. ಕ್ರೇಜಿ. ಕಾಲ್ಗಿಲ್ ತೊಳ್ಕೊಂಡು ಹೋಗಿ ದರ್ಶನ ಗಿರ್ಶನ ಮಾಡ್ಕೊಂಡು ಬರೋಣಂತೆ. ಇವಳನ್ನ ಕರ್ಕೊಂಡೆ ಹೋಗ್ಬಾರ್ದು ಅಂತ ಪ್ಲ್ಯಾನ್ ಹಾಕ್ಬಿಟ್ಟಿದ್ದೀನಿ ನೋಡ್ರಿ. ಬಂದರೆ ಈ ಥರ ತರಲೆ ಕೆಲಸಗಳು ಮಾಡ್ತಾ ಇರ್ತಾಳೆ. ಏ
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಏನಕ್ಕನ ಭೂಮಿ ಮೇಲೆ ಇದ್ದೀರ ನಿಮ್ಮಂಥವರೆಲ್ಲ? ಒನ್ ವರ್ಡ್ ಅಬೌಟ್ ಅರ್ ಸೇ. ಹಾಂ, ಇವಾಗ ಮಾತ್ರ ಕೈ ಭಕ್ತಿಯಿಂದ ಮಕ್ಕೊಡೋದು. ನೋಡ್ರಿ, ಸೌದಾರ್ಕ ಗಣೇಶ ಹತ್ರ ಇದ್ದೀರಿ. ನಮ್ಮ ಅಪ್ಪಿ ಒಂದು ಫೋಟೋ ಹೊಡಿತಾವನೆ. ನೀವು ಒಂದು ಕೈ ಮುಕ್ಕೊಂಬಿಡ್ರಿ ನಮ್ಮ ಗಣಪತಿಗೆ. ನಿಮಗೂ ಒಳ್ಳೇದಾಗ್ಬೇಕು, ನಮಗೂ ಒಳ್ಳೇದಾಗಬೇಕು. ಅಂದ್ರೆ ಫೈನಲಿ ಬೆಂಗಳೂರು ಬಂದು ರೀಚ್ ಆಗಿದ್ರಿ. ನನ್ನ ಕೈಯಲ್ಲಂತ ಆಯ್ತಲ್ಲ ಅನ್ಕೊಳ್ರಿ ನಿದ್ದೆ ತಡಿಯೋಕ್ಕೆ, ಭಯಂಕರ ನಿದ್ದೆ ಬರ್ತೈತೆ. ಯಪ್ಪ ಸಾಕು ಸಾಕಾಯ್ತು. ಪ್ರೆಸೆಂಟು ಲಗ್ಗೆರೆಯಲ್ಲಿ ಇದ್ದೀರಿ. ಇವಳನ್ನ ವೈಷ್ಣವಿನೆಲ್ಲ ಡ್ರಾಪ್ ಮಾಡ್ಬಿಟ್ಟು ನೆಕ್ಸ್ಟು ಇವಾಗ ಇದಕ್ಕೆ ಹೋಗ್ಬೇಕು, ಅಲ್ಲಿ ವಿದ್ಯಾರಣ್ಯಪುರ. ಅವರ ಅಲ್ಲೊಂದು ಕಡೆ ಡ್ರಾಪು. ಅಲ್ಲಾದ್ಮೇಲೆ ಕಬ್ಬನ್ ಪಾರ್ಕು, ಕಬ್ಬನ್ ಪಾರ್ಕ್ ಆದಮೇಲೆ ಒಬ್ರು ಜೆ ಪಿ ನಗರ, ಇನ್ನೊಬ್ರು H A L. Entire Bengaluru ಪೂರ್ತಿ ಸುತ್ತಾಕ್ಬೇಕು ಅನ್ನಿಸ್ತೈತೆ ಯಾಕೋ ನೈಟ್ ನೈಟಲ್ಲಿ. ಇವನ್ನೆಲ್ಲ ಡ್ರಾಪ್ ಮಾಡೋಗ್ಬೇಕು. ಹುಡುಗರಾಗಿರೋ ಹೆಂಗೋ ಮಾಡ್ಬಿಡೋದಾಯ್ತು, ಲೇಡೀಸ್ ಎಲ್ಲ ಡೋರ್ ಟು ಡೋರ್ ಡ್ರಾಪ್ ಮಾಡಿಬಿಟ್ಟು ಆರಾಮಾಗಿ ಮನೆಗೆ ಬರೋಣ. ಮನೆಗೆ ಬರೋಷ್ಟು ಪಕ್ಕ ನಾಲ್ಕು ಗಂಟೆ ಆಯ್ತದೆ. ಟೈಮ್ ಬಂದು ಇವಾಗ ಒಂದು ನಲವತ್ತ ಎಂಟು, ನೀವು ನೋಡ್ಬೋದು. ಟೋಟಲಾಗಿ ಇಲ್ಲಿಗೆ ಎಷ್ಟು ಕಿಲೋಮೀಟ್ರ್ ಓಡೈತಪ್ಪ ಗಾಡಿ ಅಂತ ಕೇಳಿದ್ರೆ ಸಾವಿರದ ಮೂವತ್ತ ಏಳು ಕಿಲೋಮೀಟ್ರ್ ಓಡೈತೆ ಗಾಡಿ. ಯಪ್ಪ ಸಾಕು ಸಾಕಾಗೋಯ್ತು ಅಂದ್ಕೊಳ್ಳಿ. ಬಟ್ ಫುಲ್ ಜಾಲಿ, ಫುಲ್ ಜೋಶಾಗಿತ್ತು. ಕಿರ್ಚಿ ಕಿರ್ಚಿ ಗಂಟ್ಲಾಗ್ಬಿಟ್ಟಿದೆ ಸಾಂಗ್ ಆಡಿ ಆಡಿ ಆಡಿ. ಹಾ, ವೈಷ್ಣವಿ, ಒಂದು ವಾಕ್ಯದಲ್ಲಿ ಉತ್ತರಿಸಿ, how was the trip?
Super.
Roopa?
ರೂಪ ರೂಪ ರೂಪ.
ಮಸ್ತಾಗಿತ್ತು, ಮಸ್ತಾಗಿತ್ತು.
ಮಸ್ತಾಗಿತ್ತ. Thank you, tata, bye bye.
Bye bye, tata, see you. Thank you so much.
Bye bye.
Thank you so much. ಹೌದು.
ಕಾಯ್ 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 ನಾಯ್ ನಾಯ್.
ಅಣ್ಣ, ಬುಂದಿ ಮೊಸರನ್ನ.
Bye bye.
Bye bye. ಹಂಗು ಬಾಯ್ ಹೇಳೋ ಸಮಯ ಬಂದೇ ಬಿಡ್ತು. ಹೋದ trip bro.
It was very good.
See you, tata, bye bye, tata, bye bye. ಏಳನ್ನ J P Nagar drop ಮಾಡಿ ಇವಾಗ ಓಡ್ತಾ ಇದ್ದೀವಿ ನಾನು, ಸ್ನೇಹ ಇಬ್ಬರು. ಬಾಯ್ ಕಣೆ.
Bye bye.
ಒಂದು ಟಾಟಾ ಬಾಯ್ ಬಾಯ್ ಹೇಳಿ. How's the trip?
Good.
Bye bye, take care.
ಈಗೇನು your friend.
Yeah, bye. ಸ್ನೇಹಿತರೆ, ಫೈನಲಿ ಮನೆಗೆ ಬಂದು ರೀಚ್ ಆಗಿದ್ದೀನಿ. ಟೈಮ್ ಸುಮಾರು ನಾಲ್ಕು ಕಾಲು ಆಗ್ತೈತೆ. ಫುಲ್ ಟಯರ್ಡ್ ಅನ್ಕೊಳ್ರಿ. ಅಪ್ಪ, ವೀಡಿಯೋಸ್ ಎಂಡ್ ಮಾಡೋ ಸಮಯ ಕೂಡ ಬಂದೇ ಬಿಡ್ತು. ಎಲ್ಲರನ್ನೂ ಸೇಫಾಗಿ ಡ್ರಾಪ್ ಮಾಡಿ ಈಗ ಜಸ್ಟ್ ಮನೆಗೆ ಬಂದಿದ್ದೀನಿ. ಸಿಗೋಣ ಇನ್ನೊಂದು ವೀಡಿಯೋಲ್ಲಿ. ಅಲ್ಲಿವರೆಗೂ take care, tata, bye bye. ಹಿಂಗೆ ಹೇಳ್ತಾ, ನೀವು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಂ, ಸಿಗೋಣ ಇನ್ನೊಂದು ವೀಡಿಯೋಲ್ಲಿ. Take care, tata, bye bye.